ಹೊಡಿ ಹೊಡಿ, ನಾವು ಏನತ್ತ
ಇಷ್ಟು ಉದ್ದ ತಾಳಿ, ಇಷ್ಟು ದೊಡ್ಡ ತಾಳಿ, ನನ್ನ ಜೀವಮಾನದಲ್ಲಿ ಇಂಥ ತಾಳಿ ನಾನು ನೋಡ್ಲಿಲ್ಲ. ಯಾರು ಕಟ್ಟಿದ್ದು?
ನನ್ ಮಗನ್ ತಾವೇ ಕಟ್ಟಿದ್ದು. ದಯವಿಟ್ಟು ತಿಳ್ಕೊಂಡು ಹೋಗ್ಬಿಡಿ ಮಾರಾಯ.
ಪುಣ್ಯ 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 ಸಿಗ್ಲಿಕ್ಕೆ ಉಂಟು ಮಾರಾಯ. ನೋಡಪ್ಪ, ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವೇ ದಕ್ಷಿಣೆ ಕೊಟ್ಟರು ಕನ್ಯೆ ಸಿಗ್ಲಿಕ್ಕಿಲ್ಲ.
ಅಲ್ಲ
ಅದಕ್ಕೆ ನಾವು ಬಯಲು ಸೀಮೆಗೆ ಬಂದಿದ್ದು.
ಬರ್ರಿ ಬಾ, ಬಯಲು ಸೀಮೆ ಕನ್ಯದ ಅಂಗಡಿ ಇಟ್ಟಿವಿ, ಖರೀದಿ ಮಾಡೇ ಬಿಟ್ಟಿ. ಹೊಡಿ ಚಕ್ಕಡಿ ತಿರ್ಕೊಂಡು ಹೋಗಿಕ್ಕಿನ.
ಹೋಗೋಣವೇ? ಈ ಜಾಗ ಸರಿ ಇಲ್ಲ, ಹಲವಾರು ತೊಂದರೆ, ಈ ರಾತ್ರಿ ನನಗಾಗಿ ನೀನಲ್ಲಿ ಬಂದರೆ.
ಶಬ್ದ ಎಲ್ಲಿಂದ ಬಂತು?
ಇಲ್ಲಿಂದ ಬಂತು ಶಿವ.
ಲೇ, ನೀ ಬರ್ಬೇಕಾದ್ರೆ ಪಟಾಕ್ಷಿ ಹಚ್ಕೊಂಡ ಬರ್ತೀಯ.
ಒಂದೇ ಒಂದು ಗುದ್ದಿದ್ರೆ ಹೊಟ್ಟೆಗೆ ಕಳಕಿತ್ತು ಬಾಯಾಗ ಬಂದಿರ್ಬೇಕು. ಕೈ ಬಿಚ್ಚತ್ತೇನ?
ತಾಳಿ ಕಟ್ಟಿದ ಗಂಡನಿಗೆ ಇಷ್ಟು ಜೋರಾಗಿ ಹೊಡೆಯುವುದು ನ್ಯಾಯ ಧರ್ಮ?
ಕಲಿಯುಗ ಮಗ, ಕಲಿಯುಗ. ಸೌಟ್ ಅವ್ರ ಕೈಯಾಗೆ ಇರೋದೀಗ.
ನೀ ಯಾವಾಗ ನನಗ್ ತಾಳಿ ಕಟ್ಟಿ ತಲೆ ಕೆಟ್ಟತಿ.
ಇವನು ಹೇಳಿಕೊಂಟಲ್ಲ.
ಹಾ, ನಿನ್ನ ಕಾಯಿಪಲ್ಲೆ ತರಕ್ ಮಾರ್ಕೆಟ್ಗೆ ಹೋಗಿದ್ನಿ, ಪೋಖ್ರಿ ಹುಡುಗರ ಕಾಟ ಬಾಳ ಆಗಿತ್ತು. ಹಿಂಗಾದ್ರೆ ಬರೋಬ್ಬರಿ ಆಗಂಗಿಲ್ಲ ತಡಿ ಅಂತ ಹೇಳಿ ನಿನ್ನ ಹೆಸರ ಮೇಲೆ ನಾ ಕಟ್ಕೊಂಡಿನಿ ತಾಳಿ.
ನಮ್ಮ ಹೆಸರಲ್ಲೇ ರಿಜಿಸ್ಟ್ರೇಷನ್ ಆಗೈತೆ ಇದು. ನಮ್ಗೇನ್ ಗೊತ್ತು ಮಾರ್ರೆ, ಮಂದಿ ಪ್ಲಾಟ್ನಾಗ ನಾವ್ ಯಾಕೆ ಬಿಲ್ಡಿಂಗ್ ಕಟ್ಟಬೇಕು ಅಂತ ವಿಚಾರ ಮಾಡಕತ್ತೀವಿ.
ಅಯ್ಯಯ್ಯೋ, ಇದು ಯಾಕೆ?
ನಮ್ಮಿಬ್ಬರು ನಡ್ಬರ್ಕ್ ಬಂದ್ ಬೆಂಕಿ ಹಚ್ಚಿದ್ದಕ್ಕೆ ಅವೇ ನಮ್ಮ ದೋಸ್ತರು ರಾಂಗ್ ಇನ್ಫಾರ್ಮೇಶನ್ ಕೊಟ್ರು.
ನಿನ್ ದೋಸ್ತಾರ ಎಂತವದಾನು?
ಅದು ಹೋಗ್ಲಿ ಬಿಡು, ಇದಕ್ಕಮ್ಮ
ಬಿಡು ಮಾರಾಯ.
ಯಾವ ಜಾತ್ರೆ ಎಲ್ಲ ತಲೆ ಕುತ್ಕೊಳೋದು
ಜಾತ್ರೆಗಮ್ಮ. ಅಲ್ಲಿ ಅಲ್ಲಿ ಅಲ್ಲಿ
ಇಪ್ಪಟ್ಟು ನೋಡಿ, ಇಪ್ಪಟ್ಟು ಬಿಡು ಮಾರಾಯ.
ಹೊಳೆ ಮುಗಿನ.
ಅಯ್ಯೋ ಕಲ್ಪನಾ, ಅದ ಹಂಗಲ್ಲವೇ ರಾವಣ.
ನಮ್ದು Kalpana.
ಆಕೆ ನಿಮ್ಮ ಅವ್ವೇನು?
The mummy,
ಈ ಮಮ್ಮಿ, ಇವ್ರ ಮಮ್ಮಿ.
the returns mummy, the
ಅವಿ ಏನ್ ಕಳ್ಕೊಂಡೆ?
ಆ ಎಲ್ಲಿ ಕಳ್ಕೊಂಡೆ, ಯಾವಾಗ ಕಳ್ಕೊಂಡೆ?
ಹರೀಶ,
ಸಿಕ್ತ
ಓ ನನ್ನ ಹರೀಶ,
ಕೇಳಲ್ಲ.
ನನ್ನ ಪ್ರಿಯಕರ,
ಇಲ್ಲ ಏನ್ ಬೇಕು ಜಾತ್ರೆಗ?
ಅವಿ ದಿಕ್ಸೂಚಿ ತಪ್ಪೈತಿ ನಿಂದು. ಈ ಕಡೆ ದಿನಿ, ಈ ಕಡೆ ದಿನಿ. ಇವನು ಸ್ಪ್ರಿಂಗ್ ಹೋಗೈತೆ ಯಾಕ ಹೊಂಟಿದ್ರು ಇವ.
ನನ್ನ ಪ್ರಿಯಕರ ಕರೆಯುತ್ತಿದ್ದಾನೆ.
I love you, I love you.
ನನ್ನ ಚಿಂತೆಯಲ್ಲಿ ಎಷ್ಟೊಂದು ಸೊರಗಿ ಸಣ್ಣಾಗಿದ್ದಾನೆ ನೋಡು.
ಸ್ವರ್ಗ ನಮಗ ತಿಂದು ತಿಂದು ಕಾಡು ಹಂದಿ ಬಾತಂಗ್ ಬಾತಂಗ.
ಎಂದಿದ್ದರೂ ಇವನೇ ನನ್ನ ಗಂಡ.
ಈ ವೆಂಕಟರಮಣ ಗೋವಿಂದ ಕೆಳಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನ.
ಮುಚ್ಚು ಬಾಯ್. ಇಂಥ ಸನ್ನಿವೇಶದಲ್ಲಿ ಹಾಡು ಹಾಡುವುದು
ನಾವ್ ಯಾವ ಪರಿಸ್ಥಿತಿಯಾಗ ಅದೀವಿ ಅದನ್ನ ಆಡ್ಬೇಕಲ್ಲಪ್ಪ.
ನಾನು ಹಾಡ್ತೀನಿ ಕೇಳು.
ಹಾಡಪ್ಪ.
ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ, ಎಂದೆಂದು ನೀ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನ ನಿನ್ನ. ಆಹಾ ಓಹೋ ಹ್ಮ್.
ಇಲ್ಲೇನು ಸರಿಗಮಪ ಅಡಿಷನ್ ನಡೆದೈತೆ? ನಾವೊಂದು ಹಾಡು ನಮ್ಮ ಕಡೆ ಜಾಕನ. ನಾನೇ ನಿನ್ನ, ನಾನೇ ನಿನ್ನ ತುಂಬಾ ತುಂಬಾ ಪ್ರೀತಿ.
ಚಕ್ಕಿ ಕೊಡಿಸಿ ಮಾಮ. ನಿಂಗೆ ಏಸು ಬೇಕು ಬೇಡ?
ಇಲ್ಲ ಚಿನ್ನ ಬಾ. ಏ.